ತುಮಕೂರು ನಗರದಲ್ಲಿರುವ ಎಂಪ್ರೆಸ್ ಆಡಿಟೋರಿಯಂನಲ್ಲಿ ಇಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ karnataka ದಲಿತ ಸಂಘರ್ಷ ಸಮಿತಿ ಐವತ್ತರ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮಕ್ಕೆ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣ ಅವರು ತಮಟೆ ಬಡಿಯುವುದರ ಮೂಲಕ ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಸಂಚಾಲಕರಾದ ಕುಂದೂರು ತಿಮ್ಮಯ್ಯ ಅವರು ವಹಿಸಿದ್ದರು.
karnataka ಸರ್ಕಾರದ ಮಾನ್ಯ ಸಹಕಾರ ಸಚಿವರು ದಲಿತರ ಪರವಾಗಿ, ಶೋಷಿತರ ಪರವಾಗಿ, ಮಹಿಳೆಯರ ಪರವಾಗಿ ಬಹಳ ಗಟ್ಟಿ ಧ್ವನಿಯನ್ನ ಎತ್ತುತ್ತಿರುವಂತವರು ಮಾನ್ಯ ಕೆ ಎನ್ ರಾಜಣ್ಣವರು ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಕುರಿತು ಮಾತಾಡೋದಕ್ಕೆ ಇರುವಂತ ಯುವ ಗೆಳೆಯರಾದಂತ ರವಿಕುಮಾರ್ ನೀಹಾ, ಗುರುಪ್ರಸಾದ್ ಕಂಟಲಗೆರೆ. ಎಸ್ ನಾಗಣ್ಣವರು ದಯಮಾಡಿ ವೇದಿಕೆ ಬರಬೇಕಂತ ಕೇಳ್ತಾ ಇದ್ದಾರೆ. ಎಸ್ ನಾಗಣ್ಣವರು ವೇದಿಕೆ ಬರಬೇಕಂತ ಕೇಳ್ತಾ ಇದ್ದಾರೆ.